ಶರಣೆ ಅಕ್ಕ ಮಹಾದೇವಿಗೆ ನಮಸ್ಕರಿಸುತ್ತಾ, ಇರುವ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ಹೇಮಲತಾ ಅವರ ಅಕ್ಕನ ಮನೆ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಾ ಇದೆ. ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಹೆಣ್ಮಕ್ಳು ಇವತ್ತಿನ ದಿವಸದಲ್ಲಿ ಸ್ವಾವ ಸ್ವಾವಲಂಬಿಯಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತು ಮತ್ತಷ್ಟು ಬೇರೆ ಹೆಣ್ಮಕ್ಳಿಗೆ ಕೆಲಸ ಕೊಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ಅದು ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಹೇಮಲತಾ ಅವ್ರು ಬೆಳಗ್ಗೆ ಕಾಲ್ ಮಾಡಿದಾಗ, ಅಕ್ಕ ಈ ತರ ಇದೆ, ಬನ್ನಿ ನೀವು ಆ ಬರಬಹುದು ಅಂತ ಕೇಳಿದ್ರು. ನಾನು ಖಂಡಿತ ಬರ್ತೀನಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆ ನಮ್ಗೆ ಈಗಿನ ಪರಿ- ಪರಿಸ್ಥಿತಿಲಿ ಎಷ್ಟು ಕೆಲಸಗಳು ಹೆಣ್ಣು ಮಕ್ಳಿಗೆ ಸಿಗುತ್ತೋ ಅದು ತುಂಬಾ ಮುಖ್ಯ ಅಂತ ನನ್ನ ಅನಿಸಿಕೆ. ಆ ನಿಟ್ಟಿನಲ್ಲಿ ಇವರು ಎಷ್ಟೋ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಆ ಏನ್ ಹೇಳ್ತಾರೆ, ಗಿಫ್ಟ್ ಐಟಮ್ಸ್ ಇರಬಹುದು ಅಥವಾ ಹಾರ ಇರ್ಬೋದು, ಪೇಟ ಇರ್ಬೋದು, ಮೊಮೆಂಟೋಸ್ ಇರ್ಬೋದು, ಎಲ್ಲ ಮಾಡ್ಯಾರೆ. ಇವತ್ತು ಆ ನಿಟ್ಟಿನಲ್ಲಿ ಹದಿನೇಳನೇ ವಾರ್ಷಿಕೋತ್ಸವ ಸಂಭ್ರಮದ ಒಂದು ಖುಷಿಯಲ್ಲಿ ಹೊಸದಾದ ಒಂದು ಆ ಏನ್ ಹೇಳ್ತಾರೆ, ಆ, ನಾವೇನ್ ಬೊಕ್ಕೆ ಅಂತ ನಾವು ಕೊಡ್ತೀವಲ್ಲ, ಅದನ್ನ ಹೂ ಹೂವಲ್ಲಿ ಮಾಡಿಲ್ಲ, ಬಹಳ ಅದ್ಭುತವಾಗಿದೆ. ಅದನ್ನ ನೋಡಿ ಕೊಂಡ್ಕೊಳ್ಳೋರು ಮಾತ್ರ ಗೊತ್ತು ಏನು ಅಂತ. ಬಹಳ ತುಂಬಾ ಒಂದು ಕ್ರಿಯೇಟಿವ್ ಅಂತ ಹೇಳ್ಬಹುದು, ರೀಯೂಸಬಲ್ ಕೂಡ ಅದು. ಅದನ್ನ ಬಹಳ ಖುಷಿ ಆಯ್ತು ನಂಗೆ ನೋಡಿದ ತಕ್ಷಣ. ನಾನು ನೆಕ್ಸ್ಟ್ ನನ್ನ ಕಾರ್ಯಕ್ರಮಗಳಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಇವ್ರ ಹತ್ರನೇ ಬಂದು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು, ನಾವು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಜೊತೆಲಿ ಒಂದು ಹೊಸ ತರದ, ಇವಾಗ ನಾವು ಮನೆಗೆ ಬೊಕೆ ತಗೊಂಡ್ ಹೋದ್ರೆ ಎಸಿತೀವಿ ಅಷ್ಟೇ, ಸುಮ್ನೆ ಒಂದ್ ಮೂರ್ನಾಲ್ಕು ದಿವಸ ಇಟ್ಬಿಟ್ಟು ಎಸಿತೀವಿ. ಆದ್ರೆ ಆ ನಿಟ್ಟಿನಲ್ಲಿ ಇದು ರೀಯೂಸಬಲ್ ಆಗೋದ್ರಿಂದ ನಮ್ಗೆ ಬಹಳ ಯೂಸ್ ಆಗುತ್ತೆ. ಬಹಳ ಖುಷಿ ಆಗ್ತಿದೆ. ಅಂಡ್ ಆಲ್ the best ಹೇಳ್ತಾ, ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಶುಭಾಶಯನ ಕೋರಕ್ ಇಷ್ಟಪಡ್ತೀನಿ. Thank you so much.
ಮಹಾದೇವಿ ಅಕ್ಕನಿಗೆ ನಮಿಸುತ್ತಾ ಬಂದಂತ ಎಲ್ಲ ಶರಣರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತು ಬಹುಶಃ ಬಹಳ ವಿಶೇಷವಾದ ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಅಕ್ಕನ ಕ್ರಿಯೇಷನ್ ಪ್ರಾರಂಭ ಆಗಿ ಹದಿನೇಳು ವರ್ಷ, ಇವತ್ತು ಹದಿನೇಳನೇ ವರ್ಷದ ಒಂದು ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಹೇಮಲತಾ ಅವರ ಯಜಮಾನರು ಹಾಗೂ ಅವರ ಕುಟುಂಬಕ್ಕೆ ನಾನು ಶುಭವನ್ನ ಹಾರೈಸ್ತಾ, ಈ ಅಕ್ಕನ ಕ್ರಿಯೇಷನ್ ಅಲ್ಲಿ ಇಷ್ಟು ದಿನಗಳ ಕಾಲ ಅವರ ಒಂದು ಸ್ವಯಂ ಉದ್ಯೋಗದ ಜೊತೆಗೆ ಹಲವಾರು ಹೆಣ್ಣು ಮಕ್ಕಳು ಸ್ವಯಂ ಉದ್ಯೋಗವನ್ನ ಮಾಡಿ ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋದು ಬಹ ಅವರ ಒಂದು ಮುಖ್ಯ ಉದ್ದೇಶ ಹೇಮಲತಾ ಅವ್ರದ್ದು. ಎಲ್ಲವೂ ಒಂದೇ ಕಡೆಗೆ, ಜೊತೆಗೆ ಸ್ಮರಣ ಫಲಿಕೆಗಳಿರ್ಬೋದು, ಎಲ್ಲವೂ ಕೂಡ ಒಂದೇ ಕಡೆಗೆ ಸಿಗುವಂತ ಒಂದು ಸದವಕಾಶ ನಮ್ಮದಾಗಿದೆ. ಇದರ ಜೊತೆಗೆ ಇವತ್ತು ಪುನರ್ಬಳಕೆ ಆಗುವಂತ ಒಂದು ಈಗ ಪುಷ್ಪಗುಚ್ಛಗಳನ್ನ ನಾವು ಮದುವೆಗಳಲ್ಲಿ ಇರ್ಬೋದು, ಸಮಯ ಸಮಾರಂಭಗಳಲ್ಲಿ ಇರ್ಬೋದು, ಹುಟ್ಟಿದ ಹಬ್ಬಗಳಲ್ಲಿ ಇರ್ಬೋದು, ಪುಷ್ಪಗುಚ್ಛಗಳನ್ನ ತೆಗೆದುಕೊಂಡು ಹೋಗಿ ನಾವು ಮತ್ತೆ ಕಸವನ್ನ ಜಾಸ್ತಿ ಮಾಡ್ತಾ ಇದ್ದೀವಿ. ಆ ಕಸ ಕಸರಹಿತ ನಗರವನ್ನಾಗಿ ಮಾಡ್ಬೇಕು ಅಂತಂದ್ರೆ ಇಂಥ ಬಳಕೆಗಳು ನಮ್ಮಲ್ಲಿ ಎಲ್ಲರಲ್ಲಿಯೂ ಕೂಡ ಬರ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ನ್ಯಾಪ್ಕಿನ್ಸ್ ಇರ್ಬೋದು, ಬಟ್ಟೆಗಳಿಂದ ಮಾಡಿರುವಂತದ್ದು ಇರ್ಬೋದು, ಇಂಥ ಒಂದು ಬೊಕೆಗಳಿರ್ಬೋದು ಅಥವಾ ಪುಷ್ಪಗುಚ್ಛಗಳಿರ್ಬೋದು, ಇವೆಲ್ಲವನ್ನ ಕೂಡ ಅವರು ಮಾಡಿ ಅದನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಇದು ಒಂದು ಪುನರ್ಬಳಕೆ ಆಗುತ್ತೆ. ಇದರಲ್ಲಿ ಇಟ್ಟಿರುವಂತಹ ನ್ಯಾಪ್ಕಿನ್ಗಳು ನಮ್ಮ ಮನೆಗಳಿಗೆ ಬಳಕೆಯನ್ನಾಗಿ ಮಾಡಬಹುದು. ಬಾಡದ ಹೂಗಳು, ಸೊ ಎಲ್ಲೂ ಕೂಡ ಬಾಡುವಂತಹದ್ದಿಲ್ಲ. ಹಾಗಾಗಿ ಮನೆಗಳಲ್ಲಿಯೂ ಕೂಡ ಹಾಗೆ ಇಡ್ಬಹುದು. ಎಷ್ಟೇ ದಿನ ಇಟ್ಟರು ಕೂಡ ಕೆಡಲಾರದಂತ ಒಂದು ಪುಷ್ಪಗಳಿವು. ಹಾಗಾಗಿ ನಾನು ಹೇಳೋದು ಇಷ್ಟೇ, ಎಲ್ಲರೂ ಕೂಡ ಸರ್ಕಾರ ಇದಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಒಂದು ಮದುವೆ ಅಥವಾ ಒಂದು ಸಮಾರಂಭ, ಒಬ್ಬ ನಾಯಕನ ಹುಟ್ಟಿದ ಹಬ್ಬ ಅಂತಂದ್ರೆ ಮಾರನೇ ದಿನಕ್ಕೆ ಒಂದು ಲಾರಿ ಗಟ್ಟಲೆ ಕಸ ಇರುತ್ತೆ. ಕಸ ಅಂದ್ರೆ ಅವತ್ತಿನ ದಿನಗಳಲ್ಲಿ ಅದು ಹಾರ ಇರ್ಬೋದು, ಬೊಕೆ ಇರ್ಬೋದು, ಆದ್ರೆ ಮಾರನೇ ದಿನಕ್ಕೆ ಒಂದು ಕಸ ಆಗಿ ಲಾರಿಗಟ್ಟಲೆ ತಗೊಂಡು ಹೋಗ್ತಾರೆ. ಅದಕ್ಕೆ ಇದೆಲ್ಲವನ್ನ ಕೂಡ ನಾವು ತೆಗೆದು ಹಾಕಿ ಕಸರಹಿತ ನಗರವನ್ನಾಗಿ ಮಾಡ್ಬೇಕಂದ್ರೆ ಇಂಥ ಬಳಕೆಗಳು ಹೆಚ್ಚು ಹೆಚ್ಚಾಗಿ ಆಗ್ಬೇಕು. ನಾನು ಖಂಡಿತವಾಗಿ, ಯಾಕೆಂದ್ರೆ ನಂದು ಕೂಡ ಬಹಳ ವರ್ಷದ ಕಾನ್ಸೆಪ್ಟ್ ಇದು, ನನ್ನ ಮನಸ್ಸಿನಲ್ಲೂ ಕೂಡ ಇದಿತ್ತು. ಮೊನ್ನೆ ಹೇಮಲತಾಗಿ ಹೇಳ್ದೆ, ಹೇಳಿದಾಗ ನನ್ನ ಮನಸ್ಸಲ್ಲಿ ಇರೋದನ್ನ ನೀವು ಮಾಡಿದ್ದೀರಾ, ನಂಗೆ ಬಹಳ ಸಂತೋಷ ಅಂತ. ನಾವು ಕೂಡ ಎಷ್ಟೋ ಸಾರಿ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ಹೂಗಳನ್ನ ತಗೊಂಡು ಹೋಗ್ತೀವಿ, ಬೊಕ್ಕೆಗಳನ್ನ ತಗೊಂಡು ಹೋಗ್ತೀವಿ. ಅದಕ್ಕಿಂತ ಇವುಗಳನ್ನ ಕೊಟ್ರೆ ಅವ್ರ ಮನೆಯಲ್ಲಿ ಅಲಂಕಾರದ ವಸ್ತುವಾಗಿ ಇಡ್ತಾರೆ. ಜೊತೆಗೆ ನಮ್ಗಿದು ಹಳೇದಾಯ್ತಪ್ಪ ಬೇಡವಾದ ಸಂದರ್ಭದಲ್ಲಿ ಒಳಗಿರುವಂತ ನ್ಯಾಪ್ಕಿನ್ಗಳನ್ನ ನಾವು ನೀವು ಯಾವುದಕ್ಕಾದ್ರೂ ಕೈ ಒರ್ಸೋಕ್ ಉಪಯೋಗಿಸ್ತೀರಾ, ಟೇಬಲ್ ಒರ್ಸೋಕ್ ಉಪಯೋಗಿಸ್ತೀರಾ, ಪ್ಲೇಟ್ ಒರ್ಸೋಕ್ ಉಪಯೋಗಿಸ್ತೀರಾ, ಎಲ್ಲದಕ್ಕೂ ಕೂಡ ಉಪಯುಕ್ತವಾಗಿರುವಂತದ್ದಿದೆ. ಇಂತಹ ಒಂದು ಕಲ್ಪನೆಯನ್ನ ಹೊಂದಿದಂತ ಹೇಮಲತಾ ಅವರಿಗೆ ನನ್ನ ಸಂಪೂರ್ಣವಾದ ಬೆಂಬಲ ಇದೆ. ಎಲ್ಲ ಮಹಿಳೆಯರು ಕೂಡ ಅವರಿಗೆ ಬೆಂಬಲವನ್ನ ಕೊಡ್ಬೇಕು. ಜೊತೆಗೆ ಅವರಿಗೆ ಶುಭವಾಗ್ಲಿ ಅಂತ ನಾನು ಹಾರೈಸ್ತೇನೆ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಅಕ್ಕನ ಪ್ರತಿಷ್ಠಾನ ಇವತ್ತು ಒಂದು ವಿನೂತನವಾಗಿರುವಂತಹ ಬೊಕ್ಕೆಯನ್ನ ಲಾಂಚ್ ಮಾಡಿದೆ. ವಿಶೇಷ ಏನಂತಂದ್ರೆ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ. ಒಂದು ಗಂಡು ಎಷ್ಟು ಕಷ್ಟಪಟ್ಟು ದುಡಿಯಕ್ ಸಾಧ್ಯನೋ ಅಥವಾ ಶ್ರಮಿಸಕ್ ಸಾಧ್ಯನೋ ಅದ್ರ ದುಪ್ಪಟ್ಟು ಹೇಮಲತಾ ಅಕ್ಕ ದುಡ್ದಿದ್ದಾರೆ. ನಾನು ಅವ್ರನ್ನ ಸುಮಾರು ಹತ್ತು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಅವರ ಕಷ್ಟ ಇರ್ಬೋದು, ಅವರ ಡೌನು ಅಪ್ಪು ಎಲ್ಲ ನೋಡಿದೀನಿ. ಅವ್ರು ಪಟ್ಟಿರುವಂತಹ ಕಷ್ಟ ಒಂದಿಂದಲ್ಲ. ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಅಕ್ಕನ ಪ್ರತಿಷ್ಠಾನ ಹದಿನೇಳನೇ ವರ್ಷ ಪೂರೈಸಿದೆ ಅಂತ ಅಂದ್ರೆ ಅವರ ಪ್ರತಿ ಪರಿಶ್ರಮ ಜೊತೆಗೆ ಅವರ ಕುಟುಂಬದ ಸಹಕಾರನೂ ಇದೆ. ಆ ಹಾಗೆ ಈ ರೀತಿಯಾಗಿರುವಂತ ಈಗ ನೀವೇನ್ ನೋಡ್ತಾ ಇದ್ದೀರಾ, ಈ ಬೊಕ್ಕೆಗಳನ್ನ ನಾವು ಬೈ ಮಾಡ್ಬೇಕು. ಏನಕ್ಕೆ ಅಂತ ಅಂದ್ರೆ ಹೂಗಳಾಗ್ಲಿ ಹಣ್ಗಳಾಗ್ಲಿ, ಹಣ್ಗಳು ಬಿಡಿ ಅಟ್ಲೀಸ್ಟ್ ನಾವು ತಿನ್ಬೋದು, ಹೂಗಳು ನಿಜವಾಗ್ಲೂ ದುಂದು ವೆಚ್ಚ ಅಂತಾನೆ ಹೇಳ್ಬೋದು. ಬೊಕ್ಕೆಗಳನ್ನ ನಾವು ಕೊಡ್ತೀವಿ. ನಾವು ಸಾಕಷ್ಟು ಕಾರ್ಯಕ್ರಮಗಳಿಗೆ ಆ ಬೊಕ್ಕೆಗಳು, ಏನೋ ಒಂದ್ ಬರ್ತ್ಡೇ ವಿಶಸ್ ಇರ್ಬೋದು, ಏನೋ ಒಂದ್ ಕಾರ್ಯಕ್ರಮ ಅಂತಂದ್ರೆ ನಾವು ತಗೊಂಡೋಗಿ ಬೊಕ್ಕೆ ಕೊಡ್ತೀವಿ. ಅದ್ರ ಬದಲಿಗೆ ಈ ತರ ಯೂಸ್ ಆಗುವಂತಹ ಬೊಕ್ಕೆನ ಅವರು ಲಾಂಚ್ ಮಾಡಿದ್ದಾರೆ. ಅದ್ರಲ್ಲೂ ಕರ್ನಾಟಕದಲ್ಲಿ ಮೊದಲ ವ್ಯಕ್ತಿ ಇದನ್ನ ಲಾಂಚ್ ಮಾಡಿದ್ದಾರೆ ಅನ್ನುವಂಥದ್ದು ವಿಶೇಷ ಇದೆ. ಸೊ ದಯಮಾಡಿ ಈ ತರದ ಬೊಕ್ಕೆಗೆ ಈ ತರ ವಿಚಾರಗಳನ್ನ ನಾವೆಲ್ಲರೂ ಪ್ರೋತ್ಸಾಹ ಮಾಡ್ಬೇಕು ಇದನ್ನ ತಗೊಳ್ಳೋದ್ರ ಮೂಲಕ ಅಂತ ಹೇಳ್ತಾ, ಹದಿನೇಳು ವರ್ಷ ನೂರು ವರ್ಷ ಆಗ್ಲಿ, ಇನ್ನೂ ನಾವೆಲ್ಲರೂ ಸೇರಿ ನಾವೆಲ್ಲರೂ ಚೆನ್ನಾಗಿದ್ದು ಆರೋಗ್ಯವಾಗಿದ್ದು ಇದನ್ನ ಸೆಲೆಬ್ರೇಟ್ ಮಾಡುವಂತಾಗ್ಲಿ, ಇನ್ನೂ ವಿನೂತನವಾಗಿರುವಂತಹ ಆ ವಿಶೇಷವಾಗಿರುವಂತಹ ಆ ಎಲ್ಲರಿಗೂ ಯೂಸ್ ಆಗುವಂತದ್ದು, ಪರಿಶ್ ಪರಿಸರಕ್ಕೆ ಯಾವುದೇ ರೀತಿಯಾಗಿ ಮಾರಕವಾಗದೇ ಇರುವಂತಹ ಒಂದಷ್ಟು ಆ ಐಟಮ್ಸ್ಗಳು, ಮೊಮೆಂಟೋಸ್ ಇರ್ಬೋದು, ಬೊಕೇಸ್ ಇರ್ಬೋದು, ಈ ತರದ್ ಏನೇನ್ ಅಕ್ಕ ಮಾಡ್ತಿದಾರೆ ಅದು ಇನ್ನೂ ಜಾಸ್ತಿ ಆಗ್ಲಿ, ದುಪ್ಪಟ್ಟಾಗ್ಲಿ, ಅವರ ಬಿಸ್ನೆಸ್ ತುಂಬಾ ಚೆನ್ನಾಗಾಗ್ಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂಸ್ಥೆ ಅವರ ಶುರು ಮಾಡಿದ್ದೆ ಹೆಣ್ಣು ಮಕ್ಕಳನ್ನ ದಿಟ್ಟ ನೆಲವಾಗಿ ನಿಲ್ಲಿಸಲಿಕ್ಕೆ ಅಂತಾನೆ ಅವರು ಶುರು ಮಾಡಿದ್ದು. ಹಾಗಾಗಿ ಬಹಳಷ್ಟು ಆ, ಸಾಮಗ್ರಿಗಳು ನೀವೆಲ್ಲ ಏನ್ ನೋಡ್ತಿದ್ದೀರಾ ಅದೆಲ್ಲ ಅವರ ಒಂದು ಆ, ಆಲೋಚನೆ ಮೇರೆಗೆ ಅದನ್ನ ಆ, ಉತ್ಪತ್ತನ ಉತ್ಪಾದನೆ ಮಾಡಿ ಅದನ್ನ ಮಾರಾಟಕ್ಕೆ ಇಟ್ಟಿರುವಂತದ್ದು. ಸೊ ಸಣ್ಣ ಮಕ್ಳಿಗೂ ಉಪಯೋಗ ಆಗುವಂಥದ್ದು, ಪ್ರತಿಯೊಂದು ಆ, ಕಾರ್ಯಕ್ರಮದಲ್ಲೂ ಉಪಯೋಗ ಆಗುವಂತ ಒಂದು ಪ್ರಾಡಕ್ಟ್. ಇದರಲ್ಲಿ ಮುನ್ ಆ, ಅವರಿಗೆ ಈ ಒಂದು ದಿನ ಶುಭ ಹಾರೈಸಿ ಮತ್ತಷ್ಟು ಅವರ ಬೆಳವಣಿಗೆ ಬೆಳೀಲಿ, ಮತ್ತಷ್ಟು ಆಮ್, ಎಲ್ಲರಿಗೂ ಅದು ತಿಳುವಳಿಕೆಯಲ್ಲಿ ಬಂದು ಆ, ಇನ್ನಷ್ಟು ಹೆಣ್ಣು ಮಕ್ಕಳಿಗೆ ಕೆಲಸ ಕಾಮ್ ಕಾಮಗ್ರಿ ಕೊಟ್ಟು ಅವರು ಉದ್ಧಾರ ಆಗ್ಲಿ ಅನ್ನೋ ಒಂದು ಹಾರೈಕೆ.
ಎಲ್ರಿಗೂ ನಮಸ್ಕಾರ. ಅಕ್ಕನ ಮನೆ ಕ್ರಿಯೇಷನ್ಸ್ಗೆ ಸ್ವಾಗತವನ್ನು ಕೋರ್ತಾ, ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಅಕ್ಕನ ಮನೆ ಕ್ರಿಯೇಷನ್ಸ್ ಅನ್ನೋ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತ ಒಂದಿಷ್ಟು ಸಮಾನ ಮನಸ್ಕ ಮಹಿಳೆಯರು ಸೇರಿ ಪ್ರಾರಂಭ ಮಾಡಿದಂತಹ ಸಂಸ್ಥೆ ಅಕ್ಕನ ಮನೆ ಕ್ರಿಯೇಷನ್ಸ್. ಆ, ನಮ್ಮಲ್ಲಿ ಗುಡಿ ಕೈಗಾರಿಕಾ ಘಟಕವನ್ನ ಪ್ರಾರಂಭ ಮಾಡಿ ಅಲ್ಲಿ ಮಹಿಳೆಯರು ತಮ್ಮ ಕೈಯಿಂದನೇ, ಅಂದ್ರೆ ಯಾವುದೇ ಉಪಕರಣಗಳನ್ನ, ಯಂತ್ರಗಳನ್ನ ಬಯಸದೆ ಮಾಡಿದಂತಹ ಆ ಏನು ವಸ್ತುಗಳನ್ನ ಅವ್ರಿಗೆ ಆ ತರಬೇತಿಯನ್ನ ಕೊಟ್ಟು ತರಬೇತಿಯ ನಂತರ ಆ ಉಸ್ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನ ಕಲ್ಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಅಕ್ಕನ ಮನೆ ಕ್ರಿಯೇಷನ್ಸ್ ಅನ್ನೋ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತೀವಿ. ಮೂಲದಿಂದನೂ ಕೂಡ ಪ್ರಾರಂಭದಲ್ಲಿ ಐದು ಜನ ಹೆಣ್ಮಕ್ಳು ಸೇರ್ಕೊಂಡು ಅವ್ರಿಗೊಂದಿಷ್ಟು ಉದ್ಯೋಗ ಕೊಟ್ಟು ಪ್ರಾರಂಭ ಮಾಡಿದಂತಹ ಕೆಲಸ ಇವತ್ತು ಆ ಇಡೀ ನಮ್ಮ ಸಂಸ್ಥೆನಲ್ಲಿ ಅರವತ್ತೆರಡು ಜನ ಹೆಣ್ಮಕ್ಳು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆಯಾ ಭಾಗದಲ್ಲಿ ಏನೇನು ವಸ್ತುಗಳನ್ನ ನಾವು ಉತ್ಪನ್ನ ಮಾಡ್ಬೋದು, ಆ ವಸ್ತುಗಳಿಗೆಲ್ಲ ಒಂದು ಮಾರುಕಟ್ಟೆಯನ್ನ ಕಲ್ಪಿಸಿ ಅಕ್ಕನ ಮನೆ ಕ್ರಿಯೇಷನ್ಸ್ ಪ್ರಾರಂಭ ಮಾಡ್ತದ್ದು. ಅಂದ್ರೆ ಸನ್ಮಾನಕ್ಕೆ ಬೇಕಾದಂತಹ ಎಲ್ಲ ವಸ್ತುಗಳು ಅಂತಂದ್ರೆ ಆ ಸುಮಾರು ನೂರ ಎರಡು ವಿಭಿನ್ನವಾದಂತಹ ಹಾರಗಳನ್ನ ಪ್ರಾರಂಭ ಮಾಡಿದಂತ ಹೆಗ್ಗಳಿಕೆ ನಮ್ಮ ಸಂಸ್ಥೆಯದು. ಹಿಂದಿನ ಕಾಲದಲ್ಲಿ ಗಂಧದ ಹಾರಗಳು ಬಿಟ್ರೆ, ಹೂವಿನ ಹಾರಗಳು ಬಿಟ್ರೆ, ಮಣಿಹಾರಗಳು, ಕ್ರಿಸ್ಟಲ್ ಹಾರ, ರುದ್ರಾಕ್ಷಿ ಹಾರ, ಅದರಲ್ಲೂ ಪಂಚಮುಖಿ ರುದ್ರಾಕ್ಷಿ ಹಾರಗಳಾಗಿರ್ಬೋದು, ಈ ತರ ನಾನಾ ವಿವಿಧ ವಿವಿಧ ಹಾರಗಳು ಆ ಮಾರುಕಟ್ಟೆಗೆ ತಂದದ್ದು, ಮಾರುಕಟ್ಟೆ ನಿರ್ಮಾಣ ಮಾಡದಂತೂ ಪ್ರಾರಂಭ ಮಾಡಿದಂತ ಹೆಗ್ಗಳಿಕೆ ನಮ್ಮ ಸಂಸ್ಥೆಗಿದೆ. ಇತ್ತೀಚೆಗಷ್ಟೇ ಆ ಬೃಹತ್ ಪಂಚಮುಖಿ ರುದ್ರಾಕ್ಷಿ ಹಾರ ಗಿನ್ನಿಸ್ ದಾಖಲೆಯನ್ನು ಕೂಡ ನಿರ್ಮಿಸಿತು. ಅದು ಕೂಡ ನಮ್ಮ ಸಂಸ್ಥೆಯ ಹೆಬ್ಬೈ ಒಂದು ಹೆಗ್ಗಳಿಕೆ ಅಂತಾನೆ ಕೂಡ ನಾವು ಭಾವಿಸ್ತೀವಿ. ಹಾಗಾಗಿ ಅಕ್ಕನ ಮನೆ ಕ್ರಿಯೇಷನ್ಸ್ ಆ ಸನ್ಮಾನಕ್ಕೆ ಬೇಕಾದ ಎಲ್ಲ ಉತ್ಪನ್ನಗಳ ಜೊತೆಗೆ ಒಂದಿಷ್ಟು ಹೆಣ್ಮಕ್ಳು ಮನೆಯಲ್ಲಿ ತಯಾರು ಮಾಡುವಂತಹ ಉಪ್ಪಿನಕಾಯಿ ಆಗಿರ್ಬೋದು, ಹಪ್ಪಳ ಆಗಿರಬಹುದು, ಬೇ ವಿವಿಧ ರೀತಿಯ ಸಾಂಬಾರ್ ಪೌಡರ್ಗಳಾಗ್ಬೋದು, ಈ ತರ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ನಾವು ಆ ಗ್ರಾಹಕರ ಕೈ ಸೇರುವ ಮಟ್ಟದಲ್ಲಿ ನಾವು ಆ ತಲುಪಿಸೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಆ ಕಳೆದ ಒಂದು ಆರು ತಿಂಗಳ ಹಿಂದೆ ಆ ನೂತನವಾದಂತಹ ಉತ್ಪನ್ನವಾದಂತಹ ಆ ಮರುಬಳಕೆ ಮಾಡಲ್ಪಡುವಂತಹ ಹೂಗುಚ್ಛವನ್ನ ಮಾರ್ಕೆಟ್ಗೆ ನಾವು ಇಂಟ್ರಡ್ಯೂಸ್ ಮಾಡಿದಂಥದ್ದು. ಏನಿದು ಮರುಬಳಕೆ ಹೂಗುಚ್ಛ ಅಂತಂದ್ರೆ, ನಾವ್ ಯಾರನ್ನಾದ್ರೂ ಭೇಟಿ ಮಾಡೋ ಸಂದರ್ಭದಲ್ಲಿ ಹೂಗುಚ್ಛಗಳನ್ನ ನಾವು ತೆಗೆದುಕೊಂಡು ಕೊಡ್ತೀವಿ. ಆದ್ರೆ ಹೂಗುಚ್ಛಗಳು ಆ ಒಂದು ದಿನದಲ್ಲೇ ಅದರ ಮೌಲ್ಯವನ್ನ ಮತ್ತೆ ಆ ಅದರ ಶಕ್ತಿಯನ್ನ ಕಳ್ಕೊಳ್ಳುತ್ತೆ. ಯಾಕಂದ್ರೆ ಆ ಒಂದು ಹಂತದಲ್ಲಿ ತೆಗೆದುಕೊಂಡಂತಹ ವ್ಯಕ್ತಿನೂ ಕೂಡ ಯಾವ ಜಾಗದಲ್ಲಿ ಇರ್ತಾರೆ ಆ ಜಾಗದಲ್ಲಿ ಅದನ್ನ ಇಟ್ಟು ಹೋಗ್ತಾರೆ, ಯಾವತ್ತೂ ಕೂಡ ಮನೆಗೆ ಕೊಂಡೊಯ್ಯೋ ಪ್ರಯತ್ನ ಮಾಡಲ್ಲ. ಹಾಗಾಗಿ ಮರುಬಳಕೆ ಮಾಡಲ್ಪಡುವ ವಸ್ತುಗಳಿಂದ ಯಾಕೆ ನಾವು ಒಂದು ಹೂಗುಚ್ಛಗಳನ್ನ ಪ್ರಾರಂಭ ಮಾಡಬಹುಬಾರ್ದು ಅಂತ ಯೋಚನೆ ಮಾಡಿ ಈ ರೀತಿಯ ಮರುಬಳಕೆ ಮಾಡಲ್ಪಡುವಂತಹ ಹೂಗುಚ್ಛಗಳು ಅಂತಂದ್ರೆ ಆ ನ್ಯಾಪ್ಕಿನ್ಸ್ ಆಗಿರಬಹುದು, ಬ್ರಾಂಡೆಡ್ ಟವೆಲ್ಸ್ ಆಗಿರ್ಬೋದು, ಕ್ಲಾತಸ್ ಆಗಿರಬಹುದು, ಈ ತರ ವಸ್ತುಗಳನ್ನ ನಾವು ಬಳಸಿ ಇದರಲ್ಲಿ ಹೂಗುಚ್ಛಗಳನ್ನ ಮಾಡಿದ್ದೇವೆ. ಅದು ಆ ಗ್ರಾಹಕರು ಕೊಡುವಂತಹ ಒಂದೇ ಒಂದು ರೂಪಾಯಿ ಕೂಡ ಅವ್ರಿಗೆ ವ್ಯರ್ಥ ಅಂತ ಅನ್ನಿಸ್ಬಾರ್ದು. ಯಾಕಂದ್ರೆ ಇದೊಂದು ಅಲಂಕಾರಿಕ, ಗೃಹದ ಅಲಂಕಾರಿಕ ವಸ್ತುವನ್ನಾಗಿ ಕೂಡ ಅವರು ಬಳಸುವಂತದ್ದು ಮಾಡಬಹುದು. ಇದು ಬೇಡ, ಬಳಕೆ ಮಾಡಿ ನಮ್ಗೆ ಡೆಕೋರೇಷನ್ ವೈಸ್ ಕೂಡ ನಮ್ಗೆ ಬೇಜಾರಾಯ್ತು ಅಂದ ಕೂಡಲೇ ಈ ವಸ್ತುಗಳನ್ನ ಬಿಚ್ಬಿಟ್ಟು ಮನೇಲಿರುವಂತಹ ನ್ಯಾಪ್ಕಿನ್ಸ್ ಆಗಿರ್ಬೋದು, ಟವೆಲ್ಸ್ ಆಗಿರ್ಬಹುದು, ಬೇರೆ ಬೇರೆ ಕ್ಲಾತಸ್ ಆಗಿರ್ಬೋದು, ಇದನ್ನ ಅವರು ಮತ್ತೆ ಮರುಬಳಕೆ ಮಾಡ್ಬೋದು. ಹಾಗಾಗಿ ಯಾವತ್ತೂ ಕೂಡ ಬಾಡದ ಹೂಗಳು ಅಂತಾನೆ ಹೇಳ್ಬೋದು. ಹಾಗಾಗಿ ಎಂಬತ್ತು ರೂಪಾಯಿಂದನೂ ಕೂಡ ಪ್ರಾರಂಭವಾಗಿ ಈ ತರದ ಕೋನ್ ಆಕಾರದಲ್ಲಿ ಬರುತ್ತೆ. ಹತ್ತತ್ರ ಎರಡು ಸಾವಿರದ ತನಕನೂ ಈ ತರ ನೂರಾರು ವೆರೈಟಿಯ ಹೂಗುಚ್ಛಗಳನ್ನ ನಮ್ಮ ಸಂಸ್ಥೆನಲ್ಲಿ ನಾವು ಬಿಡುಗಡೆ ಮಾಡಿದಂಥದ್ದು. ಅದ್ರ ತಕ್ಕನಾಗಿ ಈಗ ಪ್ರತಿಷ್ಠಿತ ಒಂದಿಷ್ಟು ಸಂಸ್ಥೆಗಳಿಂದನೂ ಕೂಡ ಇದು ಅಷ್ಟೇ ನೋಡಿ, ಇದು ಕೂಡ ಆ ಪರಿಸರ ಸ್ನೇಹಿಯಾದಂತಹ ಬ್ಯಾಂಬೋ ಏನಂತೀವಿ ನಾವು, ಬಿದಿರಿನ ಉತ್ಪನ್ನ, ಇದರಲ್ಲೂ ಕೂಡ ಬಟ್ಟೆಯನ್ನ ನಾವು ಬಳಸಿದಂಥದ್ದು. ಮತ್ತೆ ಅತ್ಯಾಕರ್ಷವಾದಂತಹ ದೊಡ್ಡ ದೊಡ್ಡ ಮಟ್ಟದ ಈ ತರ ಹೂಗುಚ್ಛಗಳನ್ನು ಕೂಡ ನಾವು ಮಾಡಿದ್ದುಂಟು. ಆ ಹಾಗಾಗಿ ಮಾರುಕಟ್ಟೆಯಲ್ಲಿ ಜನನು ಕೂಡ ಇದನ್ನ ಖುಷಿಯಾಗಿ ಖರೀದಿ ಮಾಡ್ತಾ ಇದ್ದಾರೆ. ನಮ್ಮ ಒಂದ್ ಆಸೆ ಏನಂತಂದ್ರೆ, ಇವತ್ತು ಅರವತ್ತೆರಡು ಜನ ಹೆಣ್ಮಕ್ಳು ಕೆಲಸ ಮಾಡಿರುತ್ತಿರುವಂತಹ ಏನು ಗುಡಿ ಗುಡಿ ಕೈಗಾರಿಕಾ ಘಟಕ ಇದೆ, ಹತ್ತತ್ರ ಒಂದ್ ಇನ್ನೂರು ಜನ ಹೆಣ್ಮಕ್ಳಿಗೆ ಕೆಲಸ ಕೊಡ್ಬೇಕು. ಯಾಕಂದ್ರೆ ಆ ಸುಮ್ನೆ ಹೆಣ್ಮಕ್ಳು ಅವರ ಸಮಯವನ್ನ, ಜೀವನವನ್ನ, ಬದುಕನ್ನ ವ್ಯರ್ಥ ಮಾಡ್ಕೋಬಾರ್ದು. ಒಂದಿಷ್ಟು ಬದುಕು ಹಸನಾಗ್ಬೇಕು, ಎಲ್ಲರ ಬದುಕು ಚೆನ್ನಾಗಿರ್ಬೇಕು ಅನ್ನೋ ಕಾನ್ಸೆಪ್ಟ್ ನಲ್ಲಿ, ಮತ್ತೆ ಗ್ರಾಹಕರ ಒಂದೇ ಒಂದು ರೂಪಾಯಿ ಕೂಡ ವ್ಯರ್ಥ ಆಗ್ಬಾರ್ದು, ನಾವು ಮಾಡಿದ ಕೆಲಸಕ್ಕೂ ಗೌರವ ಬರ್ಬೇಕು ಅನ್ನೋ ಕಾರಣದಿಂದ ಈ ಉತ್ಪನ್ನವನ್ನ ಮಾರುಕಟ್ಟೆಗೆ ಬಿಟ್ಟಿದೀವಿ. ಹಾಗಾಗಿ ಅಕ್ಕನ ಮನೆ ಕ್ರಿಯೇಷನ್ಸು, ಅಕ್ಕನ ಮನೆ ಪ್ರತಿಷ್ಠಾನ, ಅಕ್ಕನ ಮನೆ ಪ್ರ ಪುಸ್ತಕ ಪ್ರಕಾಶನ, ಹೀಗೆ ಹಲವಾರು ವಿಭಾಗದಲ್ಲಿ ನಾವು ಸಂಸ್ಥೆಯನ್ನ ನಡೆಸ್ತಾ ಬರ್ತಿದೀವಿ. ಏನು ಬದುಕನ್ನ ಕಟ್ಟಿಕೊಳ್ಬೇಕು ಅಂತ ಆಸಕ್ತಿ ಇರುವಂತ ಮಹಿಳೆಯರು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಸಾಧ್ಯವಾದಷ್ಟು ಎಲ್ಲರ ಬದುಕನ್ನು ಹಸನು ಮಾಡ್ತೀವಿ ಅನ್ನೋ ಭ್ರಮೆ ಕೂಡ ಖಂಡಿತವಾಗ್ಲೂ ನಮ್ಗಿಲ್ಲ. ಏನಂತಂದ್ರೆ ನಮ್ಮ ಕೈಲಿ ಸಾಧ್ಯವಾದಷ್ಟು ಅವರ ಕುಟುಂಬಕ್ಕೆ ಒಂದಿಷ್ಟು ಆರ್ಥಿಕ ಆ, ಸಹಕಾರವನ್ನ ನೀಡ್ಲಿಕ್ಕೋಸ್ಕರ ಈ ಗುಡಿ ಕೈಗಾರಿಕಾ ಘಟಕವನ್ನ, ವ್ಯವಹಾರವನ್ನ ಪ್ರಾರಂಭ ಮಾಡಿ ಹಲವಾರು ಮಹಿಳೆಯರಿಗೆ ಆಸರೆಯಾಗಬೇಕು, ಎಲ್ಲರ ಬದುಕು ಹಸನಾಗ್ಬೇಕು ಅನ್ನೋ ಕಾರಣದಿಂದ ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂಥದ್ದು.